ಅಲ್ಲ ಸರ್, ನನ್ಗೊಂದು ಡೌಟ್ ಇದೆ ಸರ್, ನಿಮ್ಮ ಅಂಗಡಿ ಹೆಸರು ಕಾರ್ ಕಿಂಗ್ಸ್ ಅಥವಾ ಥಾರ್ ಕಿಂಗ್ಸ್?
ಎಲ್ಲರೂ ಅದೇ ಕೇಳ್ತಾ ಇರ್ತಾರೆ ಸರ್. ಆಕ್ಚುಲಿ ಬಂದಿರೋ ಅದರ್ ಸ್ಟೇಟ್ ಇಂದ ಗಾಡಿ, ಅವ್ರು ಹುಡ್ಕೊಂಡು ಬಂದಿದ್ದಾರೆ, ಕೆಲಸ ಚೆನ್ನಾಗಿದೆ ಅಂತ ತಮಿಳ್ನಾಡಿಂದ ಬಂದಿರೋದು ಆಕ್ಚುಲಿ ಗಾಡಿ ಇದು.
ಓಕೆ, ಹಾಂ
ಹೇಳೋದು ಒಂದು ಮಾಡೋದೊಂದಿಲ್ಲ, ಏನ್ ಹೇಳ್ತೀವಿ ಅದೇ ಕೆಲಸ ಮಾಡ್ಕೊಡ್ತೀವಿ ನೀಟಾಗಿ. ನಮ್ ಪಿ ಪಿ ಎಫ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಹತ್ತು ವರ್ಷ ಗ್ಯಾರಂಟಿ ಪಿ ಪಿ ಎಫ್ದು. ಪೀಲ್ ಆಫ್ ಆಗಲಿ ಬಬಲ್ಸ್ ಬಂದಿರಲಿ ಹತ್ತು ವರ್ಷ warranty P P F and price also reasonable P P ಎಫ್ಗೆ.
ಓಕೆ,
ಇದು ಬಂದು ಡಿಫೆಂಡರ್ ಲೈಟ್ ಅಂತಾರೆ ಸರ್ ಇದಕ್ಕೆ.
ಡಿಫೆಂಡರ್ ಲೈಟ್.
ಹಾ, ಆನ್ ಮಾಡ್ತೀವಿ ನೋಡಿ, ಫ್ಲಾಶರ್ಸ್ ಇದೆ ಇದರಲ್ಲಿ.
ಓಕೆ,
ಇದು ಒಂದು ಹೊಸ ಟ್ರೆಂಡ್ ನಡೀತಾ ಇದೆ ಥಾರ್ಗೆ, ಥಾರ್ ರಾಕ್ಸ್ ಎಲ್ಲದಕ್ಕೆ ನಮ್ಮ ಹತ್ರ ಅವೈಲೇಬಲ್ ಇದೆ. ಇದರಲ್ಲಿ ಏನಂದ್ರೆ ಹತ್ತಿ ನಿಂತ್ಕೊಂಡ್ರೂ ಏನಾಗಲ್ಲ, ನಮ್ದು ಕೆ ಜಿಗೆ ಏನು ಆಗಲ್ಲ. ಒಂದ್ ಕಾಲ್ ಈ ತರ ನಿಂತ್ಕೊಂಡ್ರೂ ಏನಾಗಲ್ಲ. ಹೆವಿ ಕ್ವಾಲಿಟಿ ಇಂಚಸ್ ಇದು. ಇದ್ರದ್ದು ನಮ್ಮ ಹತ್ರ ಟೇಲ್ ಲ್ಯಾಂಪ್ಸ್ ಹತ್ತರ ಟೇಲ್ ಲ್ಯಾಂಪ್ಸ್ ಇದೆ ಡಿಸೈನ್ಸು, ಬಟ್ ಇದು ಸ್ಟಾಕೆ ಕಸ್ಟಮರ್ಗೆ ಸ್ಟಾಕೇ ಬೇಕಂದ್ರು ಅದಕ್ಕೆ ಚೇಂಜ್ ಮಾಡಿಲ್ಲ.
ಹ್ಞೂ ಹ್ಞೂ
ಅದ್ರದಂದಟ್ಟು ಇದು ಥಾರ್ದು ರಿಫ್ಲೆಕ್ಟರ್ಸ್ ಹಾಕಿದೀವಿ ಇದಕ್ಕೆ. ನಮ್ ಕೆಲಸ ಅಂದ್ರೆ ನೀಟ್ ಅಂಡ್ ಕ್ಲೀನ್ ಕೆಲಸ ಸರ್.
ಓಕೆ ಓಕೆ
ಕಸ್ಟಮರ್ ಎಲ್ಲ ಹುಡ್ಕೊಂಡು ಬರ್ತಾರೆ, ಅದರ್ ಸ್ಟೇಟ್ ಇಂದ ಎಲ್ಲ ಬರ್ತಾ ಇರ್ತಾರೆ.
ಓಕೆ, ಹಾಂ
ಫಸ್ಟ್ ಆಫ್ ಆಲ್ ನೋಡಿ, ಇದು ಗ್ರಿಲ್ ಇದೆ ಅಲ್ಲ, ಅದು ಸ್ಟಾಕ್ ಗ್ರಿಲ್ ಬರೋದು ಆ ಥರ. ಆ ತೆಗ್ಬಿಟ್ಟು ನಾವು ಗಾಡಿ ಮ್ಯಾಚಿಂಗ್ ಕಲರ್ ಮಾಡಿ ಗ್ರಿಲ್ ಹಾಕಿದೀವಿ.
ಹ್ಞೂ
ಇದು ಒಂಥರ ಒರಿಜಿನಲ್ ಫಿಟ್ಮೆಂಟ್, ಸೂಪರ್ ಪರ್ಫಾರ್ಮೆನ್ಸ್ ಇದೆ. ಇನ್ಫಿನಿಟಿ ಇದು ಕಾಂಪೋನೆಂಟ್ ಹಾಕಿದೀವಿ. Depends on customer budget.
Customer budget.
ಎಲ್ಲ ಬಜೆಟ್ದು ಇದೆ, ಎಲ್ಲ ಬ್ರ್ಯಾಂಡ್ದು ಇದೆ.
ಹ್ಞೂ ಹ್ಞೂ
ಬರೀ ಇದೇ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ಇಲ್ಲ, ನಾವು ಯಾವ ಬ್ರ್ಯಾಂಡ್ ಕೇಳ್ತೀರಾ ಅದು ಬ್ರ್ಯಾಂಡ್ ಕೊಡ್ತೀವಿ.
ಸೊ ಹಾಯ್ ಗೈಸ್, ಮತ್ತೊಮ್ಮೆ ಸ್ವಾಗತ AutoMoto Kannada YouTube channel ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ತನ್ವೀರ್ ಹಾಗೂ ಧನುಷ್ ಜೊತೆ. ಸೊ ವೆರಿ ಬ್ಯೂಟಿಫುಲ್ ಕಾರಲ್ಲಿ ಕುತ್ಕೊಂಡಿದ್ದೀವಿ. ಹೊರಗಡೆಯಿಂದ ಗೆಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಥಾರ್, ಥಾರಲ್ಲಿ ಥಾರ್ ರಾಕ್ಸಲ್ಲಿ ಇದ್ದೀವಿ ಇವತ್ತೆ. ಸೊ ಇದು ಬಂದಿರೋದು ಕಾರ್ ಕಿಂಗ್ಸಿಗೆ. ಹಾಗೆ ಮಾರ್ಕೆಟಲ್ಲಿ ಹವಾ ಮಾಡ್ತಾ ಇರುವಂಥ ಗಾಡಿ ಅಂದರೆ ಥಾರ್ ಆಗಿರ್ಬೋದು, ಥಾರ್ ರಾಕ್ಸ್ ಇವೆರಡು ಗಾಡಿ ಅಂತೂ ತುಂಬಾ ಹವಾ ಮಾಡಿಟ್ಟಿದೆ. ಸೊ ಅದರಲ್ಲೂ ಮಾಡಿಫಿಕೇಷನ್ಗೆ ಸ್ಪೆಷಲಿಸ್ಟ್ ಹುಡುಕ್ತಾ ಇದ್ರೆ ಸೊ ಈ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾವು ಇರೋದು ಕಾರ್ ಕಿಂಗ್ಸ್ ಬಿ ಟಿ ಎಮ್ ಲೇಔಟಲ್ಲಿ. ಸೊ ಥಾರ್ ರಾಕ್ಸ್ ಇದೆ. ಆ ರಾಕ್ಸ್ ಕೂಡ ಒಂದು ನ್ಯೂ ಕಲರಲ್ಲಿ ಬಂದಿರುವಂಥ ಈ ಒಂದು ಗಾಡಿ ಇದು. ಸೊ ಬ್ಲೂ ಕಲರ್ ತುಂಬಾ ಯೂನಿಕ್ ಆಗಿ ಕಲರ್ ಇದೆ. ಸೊ ಸೂಪರ್ ಆಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಕಂಪ್ಲೀಟ್ ಆಗಿ ಇವರು ಮಾಡಿಫಿಕೇಶನ್ ಮಾಡಿದ್ದಾರೆ. ಏನೇನು ಮಾಡಿಫಿಕೇಶನ್ ಮಾಡಿದ್ದಾರೆ ಅಂತ ಕೇಳ್ಕೊಳ್ಳೋಣ ಸಿದ್ದಿಕ್ ಭಾಯ್ ಅವ್ರ ಹತ್ರ. ಬನ್ನಿ, ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀವಿ. ಸಿದ್ದಿಕ್ ಭಾಯ್ ನಮಸ್ತೆ, ಹೇಗಿದ್ದೀರಾ ಸರ್?
ಓ ನಮಸ್ತೆ, Super sir.
ಅಲ್ಲ ಸರ್, ನನ್ಗೊಂದು ಡೌಟ್ ಇದೆ ಸರ್, ನಿಮ್ಮ ಅಂಗಡಿ ಹೆಸರು ಕಾರ್ ಕಿಂಗ್ಸಾ ಅಥವಾ ಥಾರ್ ಕಿಂಗ್ಸಾ?
ಎಲ್ಲರೂ ಅದೇ ಕೇಳ್ತಾ ಇರ್ತಾರೆ ಸರ್. ಆಕ್ಚುಲಿ ಏನ್ ಸರ್ ಯಾವಾಗ್ಲೂ ನಿಮ್ ಗಾಡಿನಲ್ಲಿ, ನಿಮ್ಮ ಅಂಗಡಿನಲ್ಲಿ ಥಾರ್ಗಳು ಜಾಸ್ತಿ, ಥಾರ್ ಥಾರ್ ರಾಕ್ಸ್ ಎಲ್ಲ ಅದೇ ಥಾರ್ ಕಾರ್ ಕಿಂಗ್ಸ್ ಅಂತ ಥಾರ್ ಕಿಂಗ್ಸ್ ಅಂತ ಕಸ್ಟಮರ್ ಹೆಸರು ಇಟ್ಬಿಟ್ಟಿದ್ದಾರೆ ಆಕ್ಚುಲಿ
ಓಕೆ, ಹಾಂ. ಸೊ ಇವಾಗ ಅದು ಬೋರ್ಡಿಗೆ ಹಾಕಿದ ಇನ್ವೆಸ್ಟ್ಮೆಂಟ್ ನೀವು ತೆಗಿಬೇಕಾಯ್ತು, ಥಾರ್ ಕಿಂಗ್ಸ್ ಅಂತ ಮಾಡ್ಬೇಕಾಯ್ತು.
ಕಿಂಗ್ಸ್ ಅಂತ ಆಗ್ಬಿಡ್ಬೇಕು ಏನು ಸರ್.
ಓಕೆ, ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಗಾಡಿ ನಮ್ಮ ಮುಂದೆ ಇರೋದು ಇವಾಗ ಥಾರ್ ರಾಕ್ಸ್. ಸೊ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಏನ್ ಸರ್, ಏನೇನ್ ಮಾಡಿದ್ದೀರಾ ಇದಕ್ಕೆ?
ಸರ್ ಇದಕ್ಕೆ ಇದು ಆಕ್ಚುಲಿ ಬಂದಿರೋ ಅದರ್ ಸ್ಟೇಟಿಂದ ಗಾಡಿ, ಅವ್ರು ಹುಡ್ಕೊಂಡು ಬಂದಿದ್ದಾರೆ, ಕೆಲಸ ಚೆನ್ನಾಗಿದೆ ಅಂತ ತಮಿಳ್ನಾಡಿಂದ ಬಂದಿರೋದು ಆಕ್ಚುಲಿ ಗಾಡಿ ಇದು.
ಓಕೆ, ಹಾ, okay,
ಇದಕ್ಕೆ ನಾವು first of all P P F ಮಾಡಿದೀವಿ ಫುಲ್ಗೆ, full complete P P F.
complete P P F ಆಗಿರೋದಾ?
ನಮ್ಮ ಪಿ ಪಿ ಎಫ್ ಅಂದರೆ ಗೊತ್ತಲ್ಲ ನಿಮ್ಗೆ, ಹತ್ತು ವರ್ಷ ಗ್ಯಾರಂಟಿ ಪಿ ಪಿ ಎಫ್ದು. Peel of ಆಗಲಿ ಬಬಲ್ಸ್ ಬಂದಿರಲಿ ಹತ್ತು ವರ್ಷ warranty P P F and price also reasonable P P ಎಫ್ಗೆ.
okay, ಹಾ,
ಹೇಳೋದೊಂದು ಮಾಡೋದೊಂದಿಲ್ಲ, ಏನು ಹೇಳ್ತೀವಿ ಅದೇ ಕೆಲಸ ಮಾಡ್ಕೊಡ್ತೀವಿ ನೀಟಾಗಿ.
ಓಕೆ,
ಆಲ್ರೆಡಿ ಆಲ್ಮೋಸ್ಟ್ ಗಾಡಿ ಕಂಪ್ಲೀಟ್ ಆಗಿದೆ, ನೋಡ್ಬೋದು.
ಹ್ಮ್,
ಫಿನಿಶಿಂಗ್ ಯಾವುದು ಒಂದು ಬಬಲ್ ಬರಲ್ಲ ನಿಮಗೆ, ಯಾವುದು ಒಂದು ಇದು ಬರಲ್ಲ, ಮಾರ್ಕು ಬರಲ್ಲ ಆ ಥರ.
ಓಕೆ,
ಅದರ್ ದನ್ that ಇದಕ್ಕೆ ಮಾಡಿಫಿಕೇಶನ್ಸ್ ಏನೇನು ಮಾಡಿದೀವಿ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿಫಿಕೇಶನ್ ಮಾಡಿದೀವಿ.
ಹಾ,
ಫಸ್ಟ್ ಆಫ್ ಆಲ್ ಮೇಲೆ ಲೈಟ್ ಹಾಕಿದೀವಿ, ನೋಡ್ಬೋದು ನೀವು. ಈ ಲೈಟ್ ಇದೆಲ್ಲ ಇದು ಬಂದು ಡಿಫೆಂಡರ್ ಲೈಟ್ ಅಂತಾರೆ ಸರ್ ಇದಕ್ಕೆ.
ಏನು ಲೈಟ್ ಸರ್ ಅದು? ಡಿಫೆಂಡರ್ ಲೈಟ್.
ಹಾ, ಆನ್ ಮಾಡ್ತೀವಿ ನೋಡಿ, ಫ್ಲಾಶರ್ಸ್ ಇದೆ ಇದರಲ್ಲಿ.
Okay, ಕಲರ್ಸ್ ಆಪ್ಷನ್ ಇದೆಯಾ ಇದರಲ್ಲಿ?
ಕಲರ್ ಆಪ್ಷನ್ ಬರಲ್ಲ, just normal high power light ಮತ್ತೆ ಫ್ಲಾಶರು.
ಹಾ, ಓಕೆ
ಇದು ಒಂದು ಹೊಸ ಟ್ರೆಂಡ್ ನಡೀತಾ ಇದೆ ಥಾರ್ಗೆ, ಥಾರ್ ರಾಕ್ಸ್ಗೆ ಎಲ್ಲದಕ್ಕೆ ನಮ್ಮ ಹತ್ರ ಅವೈಲೇಬಲ್ ಇದೆ.
ಓಕೆ,
ಮತ್ತೆ ಇದು ಬಿಟ್ಟು ನಮಗೆ ಇದರಲ್ಲಿ ರಿಮೋಟ್ ಕಂಟ್ರೋಲ್ ಇದೆ ಆಕ್ಚುಲಿ, ನೋಡ್ಬೋದು.
ಹ್ಮ್,
ಇದರಲ್ಲಿ ರಿಮೋಟಿಂದ ಫ್ಲಾಶ್ ಮಾಡ್ಕೊಳ್ಬೋದು, ಮತ್ತೆ ಸಿಂಗಲ್ ಹಾಕೊಳ್ಬೋದು ಇದರಿಂದಾನೆ. High power remote, good quality product actually. ಇದು ಒಂದಾಯ್ತು.
ಓಕೆ.
ಮತ್ತೆ ಇದಕ್ಕೆ ಇದು ಥಾರ್ ಲೈಟ್ ಹಾಕಿದೀವಿ, ಇದು ನೋಡ್ಬೋದು ಮ್ಯಾಟ್ರಿಕ್ಸ್. ಇದು ಬಂದು ಇಂಡಿಕೇಟರ್ನಲ್ಲಿ ಆರೆಂಜ್ ಇರುತ್ತೆ, ನಾರ್ಮಲ್ ಟೈಮಲ್ಲಿ ವೈಟ್ ಬರುತ್ತೆ. ಡಿ ಆರ್ ಎಲ್ ಹಾಂ ಪಾರ್ಕಿಂಗ್ ಆನ್ ಮಾಡಿದ್ರೆ ವೈಟ್ ಬರುತ್ತೆ ಇದಕ್ಕೆ.
ನಾರ್ಮಲ್ ಟೈಮಲ್ಲಿ ವೈಟ್ ಬರುತ್ತಾ?
ಮತ್ತೆ ಇದಕ್ಕೆ ಪ್ರೊಜೆಕ್ಟರ್ ಇನ್ಸ್ಟಾಲ್ ಮಾಡ್ತಾ ಇದೀವಿ.
ಓಕೆ
ಈ ಗಾಡಿದು ಹೈ ಹೆಡ್ಲೈಟ್ ಪವರ್ಸ್ ಇದೆ ಅಲ್ಲ, ಅದೇನಂದ್ರೆ ನಿಮಗೆ ಪವರ್ ಅಷ್ಟು ಬರಲ್ಲ, ವೆರಿ ಬೇಸಿಕ್ ಸಿಟಿ ಯೂಸ್ಗೆ ಓಕೆ ಇರುತ್ತೆ.
ಓಕೆ,
ಹೈವೇಸ್ಗೆಲ್ಲ ಈ ಥರ ಸ್ವಲ್ಪ ಹೆವಿ ಗುಡ್ ಕ್ವಾಲಿಟಿ ಪ್ರೊಜೆಕ್ಟರ್ಸ್ ಹಾಕೊಂಡ್ರೆ ಒಳ್ಳೆ ಹೆಲ್ಪ್ಫುಲ್ ಇರುತ್ತೆ ಆ್ಯಕ್ಚುಲಿ.
ಹ್ಞೂ, ಓಕೆ,
ಇದು ಬಂದು ತ್ರೀ ಕಲರ್ಸ್ ಪ್ರೊಜೆಕ್ಟರ್ಸ್ ಇದು.
ಹ್ಞೂ
ಎಲ್ಲ ಬ್ರ್ಯಾಂಡ್ ಇದೆ ಸರ್, ಯಾವ ಬ್ರ್ಯಾಂಡ್ ಹೇಳ್ತೀರ ಅದು ಬ್ರ್ಯಾಂಡ್ ನಾವು ಕೊಡ್ತೀವಿ ಕಸ್ಟಮರ್ ಬಜೆಟ್ ಮೇಲೆ.
ಹ್ಞೂ,
ಫೈವ್ ತೌಸಂಡಿಂದ ಇರುತ್ತೆ, ten thousand, twelve thousand, fourteen ತೌಸಂಡ್ವರೆಗೂ ಇರುತ್ತೆ projectors, depends on customer budget.
Customer budgets.
ಎಲ್ಲ ಬಜೆಟ್ದು ಇದೆ, ಎಲ್ಲ ಬ್ರ್ಯಾಂಡ್ದು ಇದೆ.
ಹ್ಞೂ ಹ್ಞೂ.
ಬರೀ ಇದೇ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ಇಲ್ಲ, ನಾವು ಯಾವ ಬ್ರ್ಯಾಂಡ್ ಕೇಳ್ತೀರಾ ಅದು ಬ್ರ್ಯಾಂಡ್ ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಮಾಡ್ಕೊಡ್ತೀವಿ.
ಸರ್, ಇದು ಸ್ಟಾಕ್ ಬಂಪರ್ ಅಥವಾ ಏನು ಚೇಂಜ್ ಮಾಡಿರೋದು?
ಹಾಂ, ಇದು ಸ್ಟಾಕೇ ಸರ್, ಇದೆಲ್ಲ ಏನು ಚೇಂಜ್ ಮಾಡಿಲ್ಲ ನಾವು.
ಸ್ಟಾಕಾ? ಓಕೆ,
ಮುಂದೆ ಗ್ರಿಲ್ ಚೆನ್ನಾಗಿ ಕೊಟ್ಟಿದ್ದಾರೆ, ಅದಕ್ಕೆ ಇದಕ್ಕೆ ಏನು ಚೇಂಜ್ ಆಫ್ ಮಾಡಿಲ್ಲ.
ಹ್ಞೂ,
ಇದ್ರದ್ದು ಬಂಪರು ಬಂದಿದೆ ನಮ್ಮ ಹತ್ರ, ಇನ್ನು ಫ್ಯಾನ್ಸಿ ಬಂಪರ್, ಹೆವಿ ಬಂಪರ್.
ಓಕೆ, ಹ್ಞೂ
ಯಾರಾದರೂ ರಿಕ್ವೈರ್ಮೆಂಟ್ ಇದ್ರೆ ಕಾಲ್ ಮಾಡಿದ್ರೆ ವಾಟ್ಸಪ್ ಮಾಡ್ತೀನಿ ವೀಡಿಯೋಸು ಫೋಟೋಸ್ ಎಲ್ಲ ಬೇಕಂದ್ರೆ.
ಹ್ಞೂ,
ಇದ್ರದ್ದು ಬಂಪರ್ ಒಳ್ಳೆ ಬಂಪರ್, ಹೆವಿ ಬಂಪರ್ ಎಲ್ಲ ಸ್ಟಾಕ್ ಇದೆ. ಅದರ ದಟ್ ಇದಕ್ಕೆ ಹಿಂದೆ ನಾವು ಬಂದು ತೋರಿಸ್ತೀನಿ. ಇದು ಒಂದು ಸೈಡ್ ಇಂಚಸ್ ಸೈಡ್ ಇಂಚಸ್ ಹಾಕಿದ್ದೀವಿ ಇದಕ್ಕೆ, ನೋಡ್ಬೋದು. ಇದರಲ್ಲಿ ಏನಂದ್ರೆ ಹತ್ತಿ ನಿಂತ್ಕೊಂಡ್ರೂ ಏನಾಗಲ್ಲ, ನಮ್ಮದು ಕೆ ಜಿಗೆ ಏನೂ ಆಗಲ್ಲ. ಒಂದು ಕಾಲ್ ಈ ಥರ ನಿಂತ್ಕೊಂಡ್ರೂ ಏನಾಗಲ್ಲ. ಹೆವಿ ಕ್ವಾಲಿಟಿ ಇಂಚಸ್ ಇದು ಆ್ಯಕ್ಚುಲಿ. ಗಾಡಿ ಕ್ಲೀನ್ ಮಾಡೋಕ್ಕೆ ಎಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ. ಸ್ವಲ್ಪ ಏನೋ ಶೋಟೋ ವಿಡಿಯೋ ಶೂಟ್ಸ್, ಫೋಟೋ ಶೂಟ್ಸ್ಗೆಲ್ಲ ನಿಂತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಇದು ಆ್ಯಕ್ಚುಲಿ.
ಓಕೆ, ಹಾಂ, ಓ, ಅದಕ್ಕೋಸ್ಕರ ಇರೋದಾ ಸರ್ ಇದು?
ಹಾಂ, ಅದಕ್ಕೋಸ್ಕರ ಇದು ಕೊಟ್ಟಿರೋದು.
ಓಕೆ,
ಮತ್ತು ಅದೊಂದಟ್ಟು ಹಿಂದೆ ಬನ್ನಿ ತೋರಿಸ್ತೀನಿ.
ಇದು ಲೈಟ್ಸ್ ಆ್ಯಡ್ ಮಾಡಿದ್ದೀವಿ. ಇದ್ರದ್ದು ನಮ್ಮ ಹತ್ರ ಟೇಲ್ ಲ್ಯಾಂಪ್ಸ್ ಹತ್ತರ ಟೇಲ್ ಲ್ಯಾಂಪ್ಸ್ ಇದೆ ಡಿಸೈನ್ಸು. ಬಟ್ ಇದು ಸ್ಟಾಕೆ ಕಸ್ಟಮರ್ಗೆ ಸ್ಟಾಕೇ ಬೇಕಂದ್ರು ಅದಕ್ಕೆ ಚೇಂಜ್ ಮಾಡಿಲ್ಲ.
ಹ್ಞೂ ಹ್ಞೂ
ಅದ್ರದಂದಟ್ಟು ಇದು ಥಾರ್ದು ರಿಫ್ಲೆಕ್ಟರ್ಸ್ ಹಾಕಿದ್ದೀವಿ ಇದಕ್ಕೆ. ಇದರಲ್ಲಿನೂ ನಿಮಗೆ ಭಾಳ ಡಿಸೈನ್ಸ್ ಆಪ್ಷನ್ಸ್ ಇದೆ ಥಾರ್ ರಾಕ್ಸ್ಗೆ ನಮ್ಮ ನಮ್ಮ ಹತ್ರ.
ಓಕೆ.
ಮತ್ತೆ ಆಂಬಿಯಂಟ್ ಕಿಟ್ ಆ್ಯಡ್ ಮಾಡಿದ್ದೀವಿ, ನೋಡ್ಬೋದು ಬ್ಯೂಟಿಫುಲ್ ಆಗಿ ಆಂಬಿಯಂಟ್ ಕಿಟ್ಟು. ಇದೆಲ್ಲ ಮಲ್ಟಿ ಕಲರ್ ಚೇಂಜ್ ಆಗುತ್ತೆ.
ಮಲ್ಟಿ ಕಲರ್ ಇರುತ್ತಾ ಸರ್ ಇದು?
ಹಾಂ, ಒಂದು ನಿಮಿಷ ಲೈಟ್ ಆಫ್ ಮಾಡಿಸಿ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಇದು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಐವತ್ತು ಥರದ್ದು ಕಲರ್ ಚೇಂಜ್ ಮಾಡ್ಬೋದು ಇದರಲ್ಲಿ, ಡಿಸೈನ್ಸು ಕಲರ್ಸ್ ಎಲ್ಲ ಚೇಂಜ್ ಮಾಡ್ಬೋದು.
ಸೊ ಸೂಪರ್ ಆಗಿ ಆಂಬಿಯೆಂಟ್ ಲೈಟ್ ಕಾಣಿಸ್ತಾ ಇರೋದು.
ಹಾಂ, ಫುಲ್ ಆಂಬಿಯಂಟ್ ಸೂಪರ್ ಆಗಿದೆ. ಮತ್ತು ಲೈ ಸೀಟ್ ಕವರ್ಸ್ ನಮ್ ಚೇಂಜ್ ಮಾಡಿದ್ದೀವಿ. ಇದು ಕೊಡೋದು ಫುಲ್ ವೈಟ್ ಕಲರ್ ಬಂದ್ಬಿಡುತ್ತೆ ಸೀಟ್ ಕವರ್ಸ್, ಭಾಳ ಜಲ್ದಿ ಕೊಳೆ ಆಗುತ್ತೆ ಸೀಟ್ ಕವರ್ಸ್.
ಹ್ಞೂ
ಅದಕ್ಕೋಸ್ಕರ ಇದು bucket fitting, Y fitting finish ನೋಡ್ಬೋದು ನೀವು ಸೀಟ್ ಕವರ್ಸಿಂದು ಹೆಂಗಿದೆ, pin to pin double stitching ಎಲ್ಲ.
ಓಕೆ
ನಮ್ಮದು ಸೀಟ್ ಕವರ್ ಎಲ್ಲ ಮಿನಿಮಮ್ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸರ್.
ಓಕೆ.
ಲೂಸ್ ಆಗಲ್ಲ, ಕಟ್ ಆಗಲ್ಲ, ಮೆಟೀರಿಯಲ್ಲು ಸ್ಕಿನ್ ಔಟ್ ಆಗಲ್ಲ, ಸ್ಕ್ರ್ಯಾಚ್ ಆಗಲ್ಲ. ಆ ಥರ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡೋದು ನಾವು.
ಹ್ಞೂ
ಮತ್ತು ನೀವು ಫ್ಲೋ ಮ್ಯಾಟಿಂಗ್ ನೋಡ್ಬೋದು, ಈ ಥರ ಮ್ಯಾಟಿಂಗ್ ಯಾವುದು ಫಿನಿಶಿಂಗ್ ಬರಲ್ಲ ನಿಮಗೆ ಯೂಶ್ವಲಿ. ಪಕ್ಕಾ ಜೆನ್ಯೂನ್ ಪರ್ಫೆಕ್ಟ್ ಫಿಟ್ಟಿಂಗ್ ಇದು. ಫುಲ್ ಫ್ಲೋರಿಂಗ್ ಮಾಡಿದ್ದೀವಿ ಇದಕ್ಕೆ. ಅದರ ಹಾಂ ಫುಲ್ ಬ್ಯಾಕ್ ಫ್ರಂಟಿಂದ ಬ್ಯಾಕ್ವರೆಗೂ ಬರುತ್ತೆ, ಒಂದೇ ಪೀಸು ಹೊಲ್ದಿ ಇದೆ.
ಹಿಂದ್ಗಡೆನೂ ಕಂಪ್ಲೀಟ್ ಫ್ಲೋರಿಂಗ್ ಆಗಿರತ್ತಾ ಸರ್? ಓಕೆ ಓಕೆ.
ಥಾರ್ ರಾಕ್ಸ್ಗೆ ಅಂತಾನೆ ಮಾಡಿರೋದು ಇದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಬ್ಯಾಕ್ ಸೈಡ್ವರೆಗೂ ಬರುತ್ತಾ ಸರ್ ಅದು ಹಂಗೆ?
ಬ್ಯಾಕ್ ಸೈಡ್ಗೆ ಬರಲ್ಲ, ಅದು ರೆಡಿ ಮ್ಯಾಟ್ ಹಾಕಿದ್ದೀವಿ, Only for floor ಅಷ್ಟೇ.
Ready mat.
ಇದಕ್ಕೆ ಇಷ್ಟು ಮಾಡಿದ್ದೀವಿ. ಮತ್ತು ಈ ಗಾಡಿಗೆ ಮಡ್ ಫ್ಲಾಪ್ಸು ಆ್ಯಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒರಿಜಿನಲ್ ಮಡ್ ಫ್ಲಾಪ್ಸು ನಮ್ಮ ಹತ್ರ ಅವೈಲೇಬಲ್ ಇದೆ ಮಹೀಂದ್ರ, ಅದು ಜೆನ್ಯೂನ್ ಪಾರ್ಟ್ಸು.
ಓಕೆ.
ಬೇಕಂದರೆ ಎನ್ಕ್ವೈರಿ ಇದ್ದರೆ ಅದನ್ನು ಮಾಡಿಕೊಡೋಣ.
ಹ್ಞೂ
ಇಷ್ಟೆಲ್ಲ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಕೆಲಸ ಇದೆ. ನಾಳೆ ಡಿ ಸಾಯಂಕಾಲ ಡೆಲಿವರಿ ಇರೋದು ಕಾರು.
ಓಕೆ
ಇನ್ನೂ ಒಂದು ಎರಡು ಮೂರು ಐಟಮ್ ಆ್ಯಡ್ ಮಾಡಬೇಕು, ಅದು ಮಾಡಿ ನಾಳೆ ಡೆಲಿವರಿ ಇದೆ ಗಾಡಿ.
ಓಕೆ. ಸೊ ಥಾರ್ ಕಂಪ್ಲೀಟ್ ಆಗಿ ಮಾಡಿಫಿಕೇಶನ್ ಆಗಿರೋದು ಥಾರ್ ರಾಕ್ಸ್.
ಹಾಂ, ಬ್ಯೂಟಿಫುಲ್ ಲುಕ್ ನೋಡ್ಬೋದು, ಲುಕ್ ಹೆಂಗಿದೆ ಅಂತ. ಪಿ ಪಿ ಎಫ್ ಆಗಿದ್ಮೇಲೆ ಇನ್ನೂ ಒಂದು ಫೈನಲ್ ಫಿನಿಶ್ ಕೋಟ್ ಇದೆ.
ಲುಕ್ ಆಮೇಲೆ ಕಲರು ಚೆನ್ನಾಗಿದೆ ಈ ಗಾಡಿದು.
ಫೈನಲ್ ಫಿನಿಶ್ ಕೋಟ್ ಮಾಡಿದ್ರೆ ಇನ್ನು ಹೈ ಗ್ಲಾಸ್ ಆಗ್ಬಿಡುತ್ತೆ ನಿಮಗೆ. P P ಎಫ್ದು ಅಡ್ವಾಂಟೇಜಸ್ ಎಲ್ಲರಿಗೆ ಗೊತ್ತು, ಸ್ಕ್ರ್ಯಾಚ್ ಆಗಲ್ಲ, ಸೋಲ್ ಮಾರ್ಕ್ಸ್ ಬರಲ್ಲ, ಗಾಡಿ ಲುಕ್ ಇರುತ್ತೆ.
okay. ಹ್ಞೂ ಹ್ಞೂ
ಪಿ ಪಿ ಎಫ್ ಮಾಡ್ಕೊಂಡ್ರೆ ಹೊಸ ಗಾಡಿಗೆ ಭಾಳ ಅಡ್ವಾಂಟೇಜಸ್ ಇರುತ್ತೆ.
ಓಕೆ. ಸೊ ಇದು ಇವಾಗ ಪಿ ಪಿ ಎಫ್ ಅಲ್ಲಿ ತುಂಬ ಜನಗೆ ಕ- ಇದಾಗ್ತಾ ಇದೆ ಸರ್, ಅಂದರೆ ಪೇಂಟಿಂಗ್ ಇಶ್ಯೂಸ್ ಆ ಥರ.
ಹಂಡ್ರೆಡ್ ಪರ್ಸೆಂಟ್ ಏನು ಪ್ರಾಬ್ಲಮ್ ಬರಲ್ಲ ಸರ್. ಮಿನಿಮಮ್ ನಿಮ್ಗೆ ಏನು ಇಶ್ಯೂ ಬರಲ್ಲ ಪಿ ಪಿ ಎಫ್ ಇಂದ.
ಹ್ಞೂ
P P F is one of the best for paint protection actually.
paint Protection.
ಇಲ್ಲಾಂದರೆ ಶೋರೂಮಲ್ಲಿ ಆಗ್ತಾ ಇರಲಿಲ್ವಲ್ಲ, ಶೋರೂಮ್ಸಲ್ಲಿನೂ ನಿಮ್ಗೆ ಹಾಕ್ತಾರೆ ಅವರು ಒಂದು ಲ ಒಂದು ಲಕ್ಷಾಂತರ ರೂಪಾಯಿ ತೊಗೊಳ್ತಾ ಇದ್ದಾರೆ.
ಓಕೆ ಓಕೆ. ಹ್ಞೂ
ಅದೇ ಕೆಲಸ ಅದೇ ಮೆಟೀರಿಯಲ್ ನಾವು ಹಾಕೋದು ಆ್ಯಕ್ಚುಲಿ.
ಹ್ಞೂ
ಆ ಥರ ಪ್ರಾಬ್ಲಮ್ ಇತ್ತಾ ಇದ್ರೆ ಶೋರೂಮ್ ಹಾಕ್ತಾ ಹಾಕಲ್ಲ.
Okay okay sir. So complete ಆಗಿ ಇದು ಥಾರ್ ರಾಕ್ಸ್ಗೆ ಮಾಡಿದ್ದೀರಾ.
ಮಾಡಿಫೈಡ್ ಆಗಿದೆ ಸರ್.
ಸೊ ನೆಕ್ಸ್ಟ್ ಜಿಮ್ನಿಗೆ ಏನೇನು ಮಾಡಿದ್ದೀರಾ?
ಆಲ್ಮೋಸ್ಟ್ ಇನ್ನೂ ಭಾಳ ಆಕ್ಸೆಸರೀಸ್ ಇದೆ. ಯಾರಾದರೂ ಬೇಕಂದ್ರೆ ಥಾರ್ ರಾಕ್ಸು ಇನ್ನೂ ಎಕ್ಸೆಸರೀಸ್ ಬರ್ತಾ ಇದೆ, ಬಂದಿದೆ ಇನ್ನು.
ಹ್ಞೂ ಓಕೆ.
ಎನ್ಕ್ವೈರಿ ಇದ್ರೆ ಮಾಡಲಿ, ಮಾಡ್ಕೊಡೋಣ. ನಿಮ್ಮ ಚಾನಲಿಂದ ಬಂದರೆ ಒಳ್ಳೆ ಡಿಸ್ಕೌಂಟ್ ಪ್ರೈಸು ವಿತ್ ಗಿಫ್ಟ್ಸ್ ಎಲ್ಲ ಮಾಡ್ಕೊಡೋಣ ಏನಿರೋದು.
ಹ್ಞೂ ಓಕೆ.
ಸೊ ಹಾಗೆ ವೀಕ್ಷಕರೇ, ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ಒಂದು ಥಾರ್ ರಾಕ್ಸ್ನ ಇವರು ಮಾಡಿಫಿಕೇಶನ್ ಮಾಡಿರುವಂಥದ್ದು. ಸೊ ಹಾಗೆ ಅಲ್ಲಿ ನಿಮಗೆ ಇನ್ನೊಂದು ಜಿಮ್ನಿ ಕೂಡ ಇದೆ. ಸೊ ಜಿಮ್ನಿ ಕೂಡ ಕಂಪ್ಲೀಟ್ ಆಗಿ ಮಾಡಿಫಿಕೇಶನ್ ಆಗಿದೆ. ಜಿಮ್ನಿ ಹೇಗೆ ಮಾಡಿದ್ದೀರಾ ಅಂತ ನೋಡೋಣ.
ಹಾಂ, ಅದು ಒಂದು ಜಿಮ್ನಿ ಅದು ಒಂದು ಜಿಮ್ನಿನೂ ಮಾಡಿದ್ದೀನಿ, ಅದು ನೋಡಿ ಹೆಂಗಿದೆ ಅಂತ. ಅದಕ್ಕೆ ಮಾಡಿಫೈಡ್ ಯೂನಿಕ್ ಆಗಿ ಮಾಡಿದ್ದೀವಿ.
ಓಕೆ ಸರ್, ನೋಡೋಣ.
ನಮ್ಮ ಕೆಲಸ ಅಂದರೆ ನೀಟ್ ಆ್ಯಂಡ್ ಕ್ಲೀನ್ ಕೆಲಸ ಸರ್.
ಓಕೆ ಓಕೆ
ಕಸ್ಟಮರ್ ಎಲ್ಲ ಹುಡ್ಕೊಂಡು ಬರ್ತಾರೆ, ಅದರ್ ಸ್ಟೇಟಿಂದ ಎಲ್ಲ ಬರ್ತಾ ಇರ್ತಾರೆ.
ಹಾಂ,
ಭಾಳ ಚೆನ್ನಾಗಿ ಜಿಮ್ನಿಗೆ ನೋಡಿ ಇದು ಹೆಂಗೆ ಮಾಡಿದ್ದೀವಿ ಅಂತ, ಸಮಥಿಂಗ್ ಯೂನಿಕ್ ಆಗಿ ಮಾಡಿದ್ದೀವಿ
ಸೊ ನೋಡ್ತಾ ಇದ್ದೀರಾ, ಪಾಪ್ಯುಲರ್ ಕಲರ್ ಇದು ಜಿಮ್ನಿಯಲ್ಲಿ. ಸೊ ಇದಕ್ಕೆ ಕಂಪ್ಲೀಟ್ ಆಗಿ ಮಾಡಿಫೈ ಮಾಡಿದ್ದಾರೆ. ಸರ್, ಇದಕ್ಕೆ ಏನೇನು ಮಾಡಿದ್ದೀರಾ ನೀವು?
ಸರ್. ಇದಕ್ಕೆ ಆಲ್ಮೋಸ್ಟ್ ಫುಲ್ ಆಫ್ ಮಾಡಿಫೈಡ್ ಮಾಡಿದ್ದೀವಿ ಇದಕ್ಕೆ.
ಓಕೆ
ಲೈಕ್ ಒಂದೊಂದು ಅಂತ ಹೇಳಿ ಹೋಗ್ತೀನಿ ಏನೇನು ಮಾಡಿದ್ದೀವಿ ಅಂತ.
ಹ್ಞೂ
ಸಮಥಿಂಗ್ ಬರೋದು ಗಾಡಿ ಸ್ಟಾಕ್ ಇದಕ್ಕೆ ಭಾಳ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ ನೋಡೋಕ್ಕೆ.
ಓಕೆ ಹಾಂ
ಫಸ್ಟ್ ಆಫ್ ಆಲ್ ನೋಡಿ, ಇದು ಗ್ರಿಲ್ ಇದೆ ಅಲ್ಲ, ಅದು ಸ್ಟಾಕ್ ಗ್ರಿಲ್ ಬರೋದು ಆ ಥರ. ಆ ತೆಗ್ಬಿಟ್ಟು ನಾವು ಗಾಡಿ ಮ್ಯಾಚಿಂಗ್ ಕಲರ್ ಮಾಡಿ ಗ್ರಿಲ್ ಹಾಕಿದ್ದೀವಿ.
ಹ್ಞೂ
ಇದು ಸ್ಪೋರ್ಟ್ಸ್ ಗ್ರಿಲ್ ಹಾಕಿದ್ದೀವಿ, ಪ್ರೀಮಿಯಂ ಲುಕ್ ಬಂದಿದೆ ಅಲ್ಲ, ಚೆನ್ನಾಗಿ ಬಂದಿದೆ.
ಸೊ ಒಂಥರ ಡಿಫ್ರೆಂಟ್ ಲುಕ್ಕೇ ಬರ್ತಾ ಇದೆ ಅಂತ ಹೇಳ್ಬೋದು ಗಾಡಿಗೆ.
ಆಮೇಲೆ ಟಾಪ್ ಬ್ಲ್ಯಾಕ್ ಮಾಡಿದ್ದೀವಿ, ರೂಫ್ ಬ್ಲ್ಯಾಕ್ ಮಾಡಿದ್ದೀವಿ ಇದಕ್ಕೆ.
ಓಕೆ ಹಾಂ
ಮತ್ತು ಫಾಗ್ ಲ್ಯಾಂಪ್ಸ್ಗೆ ಎಲ್ ಇ ಡಿ ಹಾಕಿದ್ದೀವಿ, high power L E D ಹಾಕಿದ್ದೀವಿ. ಇದು ಫ್ರಂಟ್ ಇದು ಆಯಿತು.
ಓಕೆ
ನಿಮ್ಗೆ ಏನು ಸೈಡಿಂದ ತೋರಿಸ್ಕೊಂಡು ಬರ್ತೀನಿ ನೋಡಿ ಬನ್ನಿ. ಇದು ಬಂದು ಸ್ನಾರ್ಕಲ್ ಒಂದು ಹಾಕಿದ್ದೀವಿ ಇದಕ್ಕೆ,
ಸೊ ಇದರಿಂದ ಒಂದು ರಗಡ್ನೆಸ್ ಲುಕ್ ಬರ್ತಾ ಇದೆ ಗಾಡಿಗೆ.
ಸೂಪರ್ ಆಗಿದೆ.
ಸೊ ಸೂಪರ್ ಆಗಿದೆ ಇದು ಒಂದು.
ಆಮೇಲೆ ನಿಮಗೆ ಮಡ್ ಫ್ಲಾಪ್ಸ್ ಹಾಕಿದ್ದೀವಿ ಇದಕ್ಕೆ. ಇದು ಈ ಥರ ಬರಲ್ಲ, ಸ್ಪೋರ್ಟ್ಸಿ ಮಡ್ ಫ್ಲಾಪ್ಸ್. ಹಿಂದೆಯಿಂದ ಜಿಮ್ಮಿ ಅಂತ ಹೆಸರು ಬರುತ್ತೆ, ಸಖತ್ ಒಳ್ಳೆ ಲುಕ್ ಬರುತ್ತೆ ಇದಕ್ಕೆ. ಆಮೇಲೆ ಇದು ರೂಫ್ ರೈಲ್ಸ್ ಹಾಕ್ಸಿದೀವಿ ಇದಕ್ಕೆ. Roof rails, door visors, tint ನೋಡ್ಬೋದು ಎಷ್ಟು ಪ್ರೀಮಿಯಂ ಲುಕ್ ಬಂದಿದೆ. ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಟಿಂಟ್ ಭಾಳ ಚೆನ್ನಾಗಿ ಲುಕ್ ಬಂದಿದೆ. ಮತ್ತು ಇದಕ್ಕೆ ಇಂಟೀರಿಯರಲ್ಲಿ ನಾವು ಇದಕ್ಕೆ ಸಿಸ್ಟಮ್ ಫಿಟ್ ಮಾಡಿದ್ದೀವಿ, ಪ್ರೀಮಿಯಂ ಸಿಸ್ಟಮ್ಮು ಅಪ್ಗ್ರೇಡ್ ಮಾಡಿದ್ದೀವಿ. ಲೈಕ್ ಕಾಂಪೋನೆಂಟ್ಸ್ ಹಾಕಿದ್ದೀವಿ ಇದಕ್ಕೆ. ಒಂದು ನಾಲ್ಕು ಸೌಂಡ್ ಕೇಳ್ತೀನಿ. ಹಿಂದೆ ಸ್ಪೀಕರ್ ಹೆಂಗೆ ಮಾಡಿದ್ದೀವಿ ಇದಕ್ಕೆ ಆಪ್ಷನ್ ಸೆಂಟ್ರಲ್ ಸ್ಪೀಕರಲ್ಲಿ ಚಿಕ್ಕ ಸ್ಪೀಕರ್ ಇರೋದು, ದೊಡ್ಡ ಸ್ಪೀಕರ್ ಒಂದು ಸ್ವಲ್ಪ ಹಾಕಿದ್ದೀವಿ, ತೋರಿಸ್ತೀನಿ. ಇದು ಒಂದು ಡಿಕ್ಕಿ ಲೈಟು ಈ ಥರ ಆಪ್ಷನ್ ಮಾಡಿ ಇದಕ್ಕೆ ಹಾಕಿದ್ದೀವಿ, ನೋಡ್ಬೋದು. ಒಂಥರ ಒರಿಜಿನಲ್ ಫಿಟ್ಮೆಂಟ್, ಸೂಪರ್ ಪರ್ಫಾರ್ಮೆನ್ಸ್ ಇದೆ. ಇನ್ಫಿನಿಟಿದು ಕಾಂಪೋನೆಂಟು ಹಾಕಿದ್ದೀವಿ, ಮುಂದೆ ಫೋಕಲ್ ಕಾಂಪೋನೆಂಟ್ ಹಾಕಿದ್ದೀವಿ, ಭಾಳ ಚೆನ್ನಾಗಿದೆ ಕಾಂಬಿನೇಷನ್ನು. ಮತ್ತು ಅದನ್ನ ದಿಸ್ ಇದಕ್ಕೆ ಇದು ಆ್ಯಕ್ಚುಲಿ ಕಸ್ಟಮರ್ ಆಚೆಯಿಂದ ತರಿಸಿದ್ದು, ನಾವು ಫಿಟ್ ಮಾಡಿ ಕೊಟ್ಟಿದ್ದು ಇವ್ರಿಗೆ. ಇದು ಗಾಡಿಗೆ ಫುಲ್ ಟೆಂಟ್ ಹಾಕೋ ಥರ ಮಾಡ್ಕೊಂಡು ಗಾಡಿ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕೋಸ್ಕರ ಆ್ಯಕ್ಚುಲಿ ಇದು. ಆಮೇಲೆ ಇದು ಇನ್ನು ಇನ್ನೂ ಸ್ವಲ್ಪ ಮಾಡಿಫಿಕೇಶನ್ಸ್ ಇದೆ, ಇನ್ನೂ ಅಪ್ಗ್ರೇಡ್ ಮಾಡಬೇಕು, ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇದಕ್ಕೆ ಏನು ಮಾಡಬೇಕು ಅಂತ ಮಾಡಿ ನೋಡೋಣ. ಇದು ಸದ್ಯಕ್ಕೆ ಇಷ್ಟು ಮಾಡಿದ್ದೀವಿ.
ಸೊ ಹಾಗೆ ವೀಕ್ಷಕರೇ, ಇವಾಗ ನಮ್ಮ ಜೊತೆ ಇದ್ದಾರೆ ಕಿರಣ್ ಸರ್ ಅವರು, ಜಿಮ್ನಿ ಓನರ್. ಸೊ ಇವರು ಕಂಪ್ಲೀಟ್ ಆಗಿ ಮಾಡಿಫಿಕೇಶನ್ ಮಾಡಿಸಿದ್ದಾರೆ. ಇವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ sir?
ನಮಸ್ತೆ. Good good I am doing good.
Okay, so ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಕಾರ್ ಕಿಂಗ್ಸಲ್ಲಿ? ನಿಮ್ಮ ಮಾಡಿಫಿಕೇಶನ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸಿದ್ದಿಕಿ ಅವ್ರು ನನಗೆ I know him from past maybe five six years.
Okay
ಇದು ನನ್ನ ಥರ್ಡ್ ವೆಹಿಕಲ್ ಅವ್ರ ಹತ್ರ ಮಾಡಿಫಿಕೇಷನ್ ಮಾಡಿಸ್ತಿರೋದು.
Okay
And he does a good job, he responds well.
And price wise is reasonable and on time ಮಾಡ್ತಾರೆ.
ಹಾಂ ಆನ್ ಟೈಮ್ ಮಾಡಿಕೊಟ್ರೆ.
ಆನ್ ಟೈಮ್ ಮಾಡ್ತಾರೆ.
ಸೊ ಇವ್ರ ಬಗ್ಗೆ ಸರ್ವಿಸ್ ಹೆಂಗೆ ಅನಿಸ್ತು ನಿಮಗೆ?
Service is really good, very pleasant. He attends all the calls.
Present Okay.
So on time ಮಾಡ್ತಾರೆ.
On time ಮಾಡ್ತಾರೆ. ಸೊ ಆಲ್ಮೋಸ್ಟ್ ನೀವು happy customer ಆಗಿದ್ದೀರಾ ಸದ್ಯಕ್ಕೆ.
I am happy, repeated customer ಅಂತ ಹೇಳ್ಬೋದು.
Repeated customer. Okay, thank you sir, thank you so much.
Thank you.
So ಹಾಗೆ ವೀಕ್ಷಕರೇ, ಕಾರ್ ಕಿಂಗ್ಸ್ ಅಲ್ಲಿ ನೋಡಿದ್ದೀರಾ ನೀವು ಥಾರ್ ರಾಕ್ಸ್ ಮತ್ತೆ ಜಿಮ್ನಿ ಯಾವ ಥರ ಮಾಡಿಫಿಕೇಶನ್ ಆಗಿದೆ ಅಂತ. ಸೊ ಇವ್ರು ಯಾವುದೇ ಗಾಡಿ ಆಗಿರಲಿ, ನಿಮ್ಗೆ ಯಾವುದೇ ಗಾಡಿ ಇರಲಿ, ಕಂಪ್ಲೀಟ್ ಆಗಿ ಮಾಡಿಫಿಕೇಶನ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಹಾಗೆ ಆ, ಮಹೇಂದ್ರ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು. ತುಂಬ ಮಹೇಂದ್ರ ಗಾಡಿಗಳು ಮಾಡಿಫಿಕೇಶನ್ ಕೂಡ ಮಾಡಿದ್ದಾರೆ. ಸೊ ಹಾಗೆ ಮಹೇಂದ್ರ ಅಂತಲ್ಲ, ಎಲ್ಲ ಕಾರಲ್ಲೂ ಇವರು ಸ್ಪೆಷಲಿಸ್ಟೇ. ಸೊ ಇವ್ರದ್ದೊಂದು ಬೆಸ್ಟ್ ಏನಂದರೆ ನಿಮಗೆ ಕಾರ್ ಆರಾಮಾಗಿ ಒಳಗಡೆ ತಂದು ನಿಲ್ಲಿಸಿ ಕೆಲಸ ಮಾಡ್ತಾರೆ. ಯಾವುದೇ ಥರದ್ದಾಗಿರಲಿ, ರೋಡಲ್ಲಿ ನಿಲ್ಸೋದಾಗಿರಲಿ, ಆಚೆ ನಿಲ್ಸೋದಾಗಿರಲಿ, ಆ ಥರ ಮಾಡಲ್ಲ. Because ನಿಮ್ಮ ಗಾಡಿ ಇಲ್ಲಿ ತಂದು ಬಿಟ್ಟಿದ್ರೆ ನಿಮಗೆ ಸೇಫ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇರತ್ತೆ. ಯಾರ್ಯಾರೆಲ್ಲ ಒಂದು ಒಳ್ಳೆ ಮಾಡಿಫಿಕೇಶನ್ ಶಾಪ್ ಏನಾದರೂ ಹುಡುಕ್ತಾ ಇದ್ರೆ ಈ ವಿಡಿಯೋನ ಅವ್ರಿಗೆ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವರಿಗೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.